ನಮಸ್ತೆ, ನಾನು ಡಾಕ್ಟರ್ ಸವಿತಾ. ಈಗ ಅಬಾರ್ಷನ್ ಗುಳ್ಗಿ ತೊಗೊಂಡ್ರೆ ಅದಕ್ಕೆ ಏನು ರೂಲ್ಸ್ ಇರ್ತಾವೆ ಮತ್ತು ಅದ್ರ ಬಗ್ಗೆ ಏನು ಮಾಹಿತಿ ಗೊತ್ತಿರಬೇಕು ಅಂತೇಳಿ ಕೆಲವೊಂದು ವಿಷಯನ ಹೇಳ್ತೇನೆ. ಇದು ಅಬಾರ್ಷನ್ ಗುಳ್ಗಿ ಎಷ್ಟು ಕಡಿಮೆ ಬಸ್ರಿದ್ದಾಗ, ಎಷ್ಟು ಕಡಿಮೆ ತಿಂಗಳಿದ್ದಾಗ ತೊಗೋತೀರಿ ಅಷ್ಟು ಅದ್ರದ್ದು ಜಾಸ್ತಿ ಕೆಲಸ ಆಗ್ತದೆ. ಲೇಟ್ ಲೇಟ್ ಆದಂಗೆ ಅದ್ರದ್ದು ಎಫೆಕ್ಟ್ ಕಡಿಮೆ ಆಗ್ತದೆ ಮತ್ತು ಅಬಾರ್ಷನ್ ಪೂರ್ತಿ ಆಗಂಗಿಲ್ಲ. ಅದಕ್ಕೆ ಆರು ವಾರದಿಂದ ಎಂಟು ವಾರದ ತನಕ ಅಬಾರ್ಷನ್ ಗುಳ್ಗಿ ನುಂಗಿದ್ರೆ almost eighty to ninety percent, ಒಂದು ರೂಪಾಯಿದಾಗ ಎಂಬತ್ತರಿಂದ ತೊಂಬತ್ತು ಪೈಸೆ ಅದೆಲ್ಲ ಕ್ಲಿಯರ್ ಆಗ್ತದೆ. ಆದರೂ ಕೆಲವೊಂದು ಸತಿ ಹತ್ತರಿಂದ ಇಪ್ಪತ್ತು ಪೈಸೆ ಕಸರು ಉಳಿಬೋದು. ಅದಕ್ಕೆ ನಾವು ಗುಳ್ಗಿ ಯಾರಿಗೆ ಕೊಟ್ಟರು ಅದಕ್ಕೊಂದು ತೊಗೊಳಿಕ್ಕೆ ಒಂದು ಪದ್ಧತಿ ಇರ್ತದೆ, ಅದೇ ಪದ್ಧತಿ ಪ್ರಕಾರ ತೊಗೋಬೇಕು. ಮತ್ತು ಗುಳ್ಗಿ ತೊಗೊಂಡ್ಮೇಲೆ ಕಂಪಲ್ಸರಿ ಹದಿನೈದು ದಿನ ಅದಕ್ಕೆ ಟೈಮ್ ಕೊಡ್ಬೇಕು. ಅಂದ್ರೆ ಗುಳ್ಗಿ ಕೆಲಸ ಮಾಡಲಿಕ್ಕೆ ಹದಿನೈದು ದಿನ ಇರ್ತದೆ. ಅದು ರಾಡಿ ರಾಡಿಗತೆ ಕಿತ್ತು ಹೋಗಿ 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 ಅದು ಕಸರನ್ನು ಒಳಗಿಂದೆಲ್ಲ ತೆಗಿತದೆ, ಗರ್ಭಕೋಶನ ಸ್ವಚ್ಛ ಮಾಡಲಿಕ್ಕೆ ಪ್ರಯತ್ನ ಮಾಡ್ತದೆ. ಅದಕ್ಕೆ ಹದಿನೈದು ದಿನ ಆದಮೇಲೆ ನಾವು ಸ್ಕ್ಯಾನಿಂಗಿಗೆ ಬರ್ರಿ ಅಂತ ಹೇಳ್ತೇವೆ. ಸ್ಕ್ಯಾನಿಂಗ್ದಾಗ ಕಸರೆಲ್ಲ ಸ್ವಚ್ಛ ಆಗಿತ್ತು, ಏನು ಸಮಸ್ಯೆ ಇರಂಗಿಲ್ಲ, ಅಲ್ಲಿಗೆ ಟ್ರೀಟ್ಮೆಂಟ್ ಮುಗೀತದೆ. ಆದ್ರೆ ಒಳಗೆ ಏನಾರು ಕಸರಿದ್ರೆ ಮತ್ತು ಪಿಶಿ ತೊಳ್ಸೋ ಪ್ರಸಂಗ ಬರತ್ತದ. ಯಾಕಂದ್ರೆ ರೂಲ್ಸ್ ಪ್ರಕಾರ ಗರ್ಭಕೋಶದ ಒಳಗೆ ಯಾವುದೇ ರೀತಿ ಕಸರು ಗಿಸರು ಇರಬಾರ್ದು. ನಾಳೆ ಕಸರು ಉಳಿದ್ರೆ ಮುಂದೆ ಬಸರಾಗ್ಲಿಕ್ಕೆ ಸಮಸ್ಯೆ ಆಗ್ತದೆ. ಕೆಲವೊಂದು ಸತಿ ಇನ್ಫೆಕ್ಷನ್ ಅಂತೇಳಿ ಆಗಿ ಗರ್ಭಕೋಶಕ್ಕೆ ಮತ್ತು ತ್ರಾಸ ಆಗ್ತದೆ. ಎರಡನೇದು, ಎಂಟು ವಾರದಿಂದ ಮುಂದೆ ಹತ್ತು ವಾರ ಹನ್ನೊಂದು ವಾರದ ತನಕ ಹಿಂಗಿದ್ದಾಗ ಮತ್ತು ಗುಳ್ಗಿ ಕೆಲಸ ಮಾಡೋ ಎಫಿಷಿಯನ್ಸಿ ಅಂತೇವೆ, ಗುಳ್ಗಿ ಕೆಲಸ ಮಾಡೋ ಶಕ್ತಿ ಕಡಿಮೆ ಆಗ್ತದೆ. ಆವಾಗ ಐವತ್ತರಿಂದ ಅರವತ್ತು ಪೈಸೆ ಒಂದು ರೂಪಾಯಿದಾಗ ಅದು ಸ್ವಚ್ಛ ಆಗೋ ಸಂಭವ ಇರ್ತದೆ. ಹದಿನೈದು ದಿನ ಟೈಮ್ ಇರ್ತದೆ. ಹದಿನೈದು ದಿನಕ್ಕೆ ಮತ್ತು ನಾವು ಸ್ಕ್ಯಾನಿಂಗ್ ಮಾಡಿ ನೋಡ್ತೇವೆ. ಕಸರು ಹೋಗಿತ್ತು, ಏನು ಇದ್ದಿದ್ದಿಲ್ಲ ಅಂದ್ರೆ ಅಲ್ಲಿಗೆ ಟ್ರೀಟ್ಮೆಂಟ್ ಮುಗೀತು. ಆದ್ರೆ ಮೂವತ್ತರಿಂದ ನಲ್ವತ್ತು ಪೈಸೆ ಏನಾರ ಒಳಗೆ ಕಸರು ಉಳ್ದಿದ್ರೆ ಪಿಶಿ ತೊಳೆ ಪ್ರಸಂಗ ಬರತ್ತದ. ಮುಂದೆ ನಾವು ಯೂಶ್ವಲಿ ಹನ್ನೊಂದು ವಾರ ಆದಮೇಲೆ ನಾವು ಯಾರಿಗೂ ಗುಳ್ಗೆ ಕೊಡಂಗಿಲ್ಲ. ಯಾಕಂದ್ರೆ ಒಳಗೆ ಕೂಸಿಂದೆಲ್ಲ ಎಲಬಾಗಿರ್ತದೆ ಮತ್ತು ಆ ಟೈಮ್ದಾಗ ಕೂಸು ಗುಳ್ಗಿಲೇನ ಹೊರಗೆ ಬೀಳ್ತದೆ, ಕ್ಲಿಯರ್ ಆಗ್ತದೆ ಅನ್ನೋದು ನಾವು ಯಾರೂ ಗ್ಯಾರಂಟಿ ಕೊಡಂಗಿಲ್ಲ. ಹಾಗಾಗಿ ಇದು ಅಬಾರ್ಷನ್ ಗುಳ್ಗಿ ನೂರಕ್ಕೆ ನೂರು ಹಿಂಗೆ ಆಗ್ತಂತ ಹೇಳಿ ನಾವು ಯಾವತ್ತೂ ಹೇಳಿಕ್ಕೆ ಬರಂಗಿಲ್ಲ. ಇದ್ರೊಳಗೆ ಸ್ವಲ್ಪರ ಸಮಸ್ಯೆ ಆಗೋದನ್ನ ರಿಸ್ಕ್ ಇರೋದನ್ನ. ಅದಕ್ಕೆ ಯಾವ್ದೇ ಪೇಷಂಟ್ ಗುಳ್ಗಿ ನುಂಗ್ಬೇಕಾದ್ರೂ, ಅಬಾರ್ಷನ್ ಗುಳ್ಗಿ ತೊಗೋಬೇಕಾದ್ರೂ ಅದರದ್ದು ನಿಖರವಾದ ಮಾಹಿತಿ ನಾವು ಸ್ತ್ರೀರೋಗ ತಜ್ಞ ಕೊಡ್ತೀವಿ. ನಿಮ್ಮ ಅನುಕೂಲಕ್ಕೆ ತಕ್ಕ, ನಿಮ್ಮ ಪರಿಸ್ಥಿತಿ ತಕ್ಕ ನೀವು ಅದನ್ನು ಗುಳ್ಗಿ ತೊಗೋಬೇಕು. ಎರಡನೇದು, ಗುಳ್ಗಿ ತೊಗೊಂಡಾಗ ಕಿಪ್ಪಟ್ಟಿ ನೋವು ಆಗ್ತದೆ, ಮೈ ಮೇಲೆ ಜಾಸ್ತಿ ಹೋಗ್ತದೆ ಮತ್ತು ಸ್ವಲ್ಪ ಸುಸ್ತಾಯಾಸ ಆಗ್ತದೆ. ಪೇಷಂಟ್ ಅದಕ್ಕೆ ತಯಾರಿದ್ದು ನಾ ತಡ್ಕೋತೀನಿ ಅಂತ ಧೈರ್ಯ ಇದ್ದವ್ರಷ್ಟೇ ಈ ಗುಳ್ಗಿಲೇ ಅಬಾರ್ಷನ್ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೇಕು. ನಮ್ಗೆ ನೋವು ತಡ್ಕೊಳಿಕ್ಕೆ ಆಗಂಗಿಲ್ಲ ರೀ, ನಮ್ಗೆ ಸುಸ್ತಾಯಾಸ ಆಗಂಗಿಲ್ಲ ರೀ, ಮನೆಯೊಳಗೆ ಜವಾಬ್ದಾರಿ ಅದ ರೀ, ನಮ್ಗೆ ರೆಸ್ಟ್ ಸಿಗಂಗಿಲ್ಲ ರೀ, ಹೀಗೆಲ್ಲ ಇದ್ದವರು ದಯಮಾಡಿ ವಿಚಾರ ಮಾಡಿ ಈ ಅಬಾರ್ಷನ್ ಗುಳ್ಗೆ ತೊಗೋಬೇಕು. ಎಷ್ಟೊಂದು ಸತಿ ನಾವು ನೋಡ್ತೇವೆ, ಪೇಷಂಟ್ ತೊಗೊಳಂಗೆ ತೊಗೋತಾರೆ ಮಾಹಿತಿ ಇಲ್ಲದೆ, ಆಮೇಲೆ ಭಾಳ ಸುಸ್ತಾಗ್ಲತ್ತದ ರೀ, ತಲೆ ಚಕ್ರ ಬಂದು ಬಿದ್ದೇವ್ರಿ, ಮೈ ಮೇಲೆ ಭಾಳ ಹೊಂಟದ್ರಿ ಅಂತೇಳಿ ಎಮರ್ಜೆನ್ಸಿ ಮಾಡ್ಕೊಂಡು ನಮ್ಮ ಹತ್ರ ಬರ್ತಾರೆ. ಅವಾಗ ದೀಡ್ ದುಪ್ಪಟ್ಟು ತ್ರಾಸು, ದೀಡ್ ದುಪ್ಪಟ್ಟು ಖರ್ಚು, ಆಮೇಲೆ ರಿಸ್ಕ್ ಜಾಸ್ತಿ ಇರ್ತದೆ. ಹಾಗಾಗಿ ದಯಮಾಡಿ ಗುಳ್ಗೆ ತೊಗೊಳಿಕ್ಕೆ ಒಂದು ಸರಿ ಪದ್ಧತಿ ಅದ. ಮತ್ತು ಗುಳ್ಗಿಯಿಂದ ರಿಸ್ಕು ಇರ್ತದೆ. ಅದಕ್ಕೆ ಎಲ್ಲ ರೀತಿಲೇ ಸ್ತ್ರೀರೋಗ ತಜ್ಞ ಜೊತೆ ಮಾತಾಡ್ರಿ, ವಿಚಾರ ಮಾಡ್ಕೋರಿ. ನಿಮ್ಮ ಪರಿಸ್ಥಿತಿಗೆ ಯಾವ್ದು ಹೊಂದಾಣಿಕೆ ಆಗ್ತದೆ ಅದನ್ನು ನೀವು ಡಿಸಿಷನ್ ತೊಗೋಬೇಕು. ಹಂಗೆ ಕೆಮ್ಮು ನೆಗಡಿ ಗುಳ್ಗಿಗತೆ ಈ ಗುಳ್ಗೆ ಇರಂಗಿಲ್ಲ. ತೊಗೊಂಡೆ ನಾ ಆರಾಮಾದೆ ನೋಡಿದೆ ಹಂಗೆ ಇರಂಗಿಲ್ಲ. ಇದ್ರೊಳಗೆ ರಿಸ್ಕ್ ಅನ್ನೋದು ಇರ್ತದೆ. ಹಾಗಾಗಿ ನಾವು ಸ್ತ್ರೀರೋಗ ತಜ್ಞೆ ನಿಮ್ಮ ಸಹಿ ತೊಗೊಂಡನ ನಾವು ಪೇಷಂಟಿಗೆಲ್ಲ ತಿಳಿಸಿ ಹೇಳೇವಿ. ಇಷ್ಟೆಲ್ಲ ಹೇಳಿದ ಮ್ಯಾಲೂ ಪೇಷಂಟ್ ಗುಳ್ಗೆ ತೊಗೊಳಿಗತ್ತಾರ ಅಬಾರ್ಷನ್ದು ಅಂಥೇಳಿ ಖಾತ್ರಿ ಮಾಡ್ಕೊಂಡನ ಇದು ಗುಳ್ಗೆ ಕೊಡ್ಬೇಕಂತೇಳಿ ರೂಲ್ಸ್ ಅದ. ಹಾಗಾಗಿ ದಯಮಾಡಿ ಹೆಂಗೆ ಬೇಕಾದಂಗೆ ಅಬಾರ್ಷನ್ ಗುಳ್ಗೆ ತೊಗೊಂಡು ನೀವು ಜೀವಕ್ಕೆ ಧಕ್ಕೆ ಮಾಡ್ಕೊಳಿಕ್ಕೆ ಹೋಗಬೇಡ್ರಿ. ಸ್ತ್ರೀರೋಗ ತಜ್ಞ ಕರೆ ಕರೆಕ್ಟಾಗಿ ಕೇಳಿಕೊಂಡು ಅದ್ರ ಮಾಹಿತಿ ತಿಳ್ಕೊಂಡು ಮತ್ತು ಗುಳ್ಗೆ ತೊಗೋರಿ ಅಂಥೇಳಿ ಇದೊಂದು ನಂದು ರಿಕ್ವೆಸ್ಟ್ ಅದ. ಮತ್ತು ಎರಡನೇದು, ಪ್ರಿಸ್ಕ್ರಿಪ್ಷನ್ ಇಲ್ದೆ ಗುಳ್ಗೆ ತೊಗೋಬಾರ್ದು ಅಂಥೇಳಿ ರೂಲ್ಸ್ ಬಂದದ, ಎಸ್ಪೆಷಲಿ ಅಬಾರ್ಷನ್ ಗುಳ್ಗೆ. ನಾಳೆ ಏನಾರ ಮುಂದೆ ಪೇಷಂಟಿಗೆ ಏನಾರ ತ್ರಾಸಾತು ಅಥವಾ ಜೀವಕ್ಕೆ ಏನಾರ ಧಕ್ಕೆ ಆಯ್ತು, ಅವಾಗ ಎಲ್ಲ ಪ್ರಶ್ನೆಗಳು ಬರ್ತಾವೆ. ಗುಳ್ಗೆ ಯಾವ ಡಾಕ್ಟ್ರು ಕೊಟ್ಟರು, ಎಲ್ಲಿ ಸ್ಕ್ಯಾನಿಂಗ್ ಆಯ್ತು, ಮತ್ತು ಯಾವ ಮೆಡಿಕಲ್ ಶಾಪಿಂದ ತೊಗೊಂಡಿರಿ, ಇವೆಲ್ಲ ಸಮಸ್ಯೆಗಳು ಬರ್ತಾವೆ. ಇದ್ರೊಳಗೆ ರಿಸ್ಕ್ ಆತು ಅಂತಂದ್ರೆ ಎಲ್ಲಾರ್ಗು ಸಮಸ್ಯೆ ಆಗ್ತದೆ. ಹಾಗಾಗಿ ದಯಮಾಡಿ ಸ್ತ್ರೀರೋಗ ತಜ್ಞ ಕಡೆ ತೋರಿಸ್ರಿ, ಪ್ರಿಸ್ಕ್ರಿಪ್ಷನ್ ಗುಳ್ಗೆ ಚೀಟಿ ಬರ್ಸ್ಕೋರಿ, ಮೆಡಿಕಲ್ ಶಾಪಿಂದ ತಗೋರಿ. ನೀವು ಶಾರ್ಟ್ಕಟ್ ಮಾಡಿ ಅಲ್ಲೇ ಇಲ್ಲೇ ಮಾಡಿದ್ರೆ ನಾಳೆ ಏನಾರ ಸಮಸ್ಯೆ ಆದ್ರೆ ಡಾಕ್ಟ್ರ್ ಹೆಸರು ಕೆಡ್ತದೆ ಮತ್ತು ನಿಮಗೂ ತ್ರಾಸು ಆಗ್ತದೆ. ಸೊ ದಯಮಾಡಿ ಅಬಾರ್ಷನ್ಗೆ ಗುಳ್ಗೆ ತೊಗೊಳಿಕ್ಕೆ ರೂಲ್ಸ್ ಅಂತ ಇರ್ತಾವೆ, ಅದನ್ನು ಸರಿತ್ನಾಗ ತಿಳ್ಕೊಂಡು ಮಾಹಿತಿ ಪ್ರಕಾರ ಫಾಲೋ ಮಾಡಿರಿ. Thank you.